ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಈಗ ನೀವು ಈ ನಾಲ್ಕು ಚಿತ್ರಗಳಲ್ಲಿ ನಿಮ್ಮ ಚಾಯ್ಸಿಂಗ್ ಯಾವ್ದಿರುತ್ತೋ, ಯಾವ್ದು ಇಷ್ಟ ಆಗುತ್ತೋ ಅದನ್ನ ನೀವು ಚಾಯ್ಸ್ ಮಾಡಿ ಟಚ್ ಮಾಡಬೇಕು. ಈಗ ಒಬ್ಬೊಬ್ಬರಾಗಿ ಬಂದ್ ಮಾಡಿ. ಬಾ.
ये हाथी, इसके काना बहुत बड़े रहते हैं, इसकी नाक भी बहुत बड़ी रहती है, इसके पावन बहुत बड़े बड़े रहते हैं। ये जंगल में बहुत बड़ा रहता है।
ಅವಧಿ 2, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ. ಸೋಪ್, ಡಿಟರ್ಜೆಂಟ್ ಅಥವಾ ಶಾಂಪೂವಿನ ಮಿಶ್ರಣವನ್ನು ತಯಾರಿಸಿಕೊಂಡು ಸ್ಟ್ರಾ ಬಳಸಿ ಮಿಶ್ರಣದಲ್ಲಿ ಅದ್ದಿ ಗುಳ್ಳೆಗಳನ್ನು ರಚಿಸುವುದು. ಮಕ್ಕಳು ಗುಳ್ಳೆಯನ್ನು ಮುಟ್ಟಿದಾಗ ಏನಾಗುತ್ತದೆ ಎಂಬುದನ್ನು ಗಮನಿಸಲಿ. ಪಾಲಕರ ಮಾರ್ಗದರ್ಶನದಲ್ಲಿ ಮಕ್ಕಳು ಇದೇ ರೀತಿಯ ಗುಳ್ಳೆಗಳ ಆಟವನ್ನು ಮನೆಯಲ್ಲಿಯೇ ಮಾಡಲು ಪ್ರೇರೇಪಿಸುವುದು. ಅವಧಿ 4, ಸೃಜನಶೀಲ ಕಲೆ. ಮಕ್ಕಳನ್ನು ವೃತ್ತಾಕಾರದಲ್ಲಿ ಕೂರಿಸಿ ಬಿಳಿ ಹಾಳೆ ಮತ್ತು ರಬ್ಬರ್ ಅಕ್ಷರ ಅಥವಾ ರಟ್ಟಿನಲ್ಲಿ ಕತ್ತರಿಸಿದ ಅಕ್ಷರಗಳನ್ನು ನೀಡಿ ಅದರ ಆಕಾರದ ರೇಖಾಚಿತ್ರಗಳನ್ನು ರಚಿಸಲು ಹೇಳುವುದು. ತಾವು ರಚಿಸಿದ ಚಿತ್ರಗಳಿಗೆ ತಮಗೆ ಇಷ್ಟ ಬಂದ ಬಣ್ಣ ತುಂಬಲು ಹೇಳುವುದು. ಅವಧಿ 5, ಬುನಾದಿ ಅಕ್ಷರ ಜ್ಞಾನ.
ನಾನು ನಿಮಗೆ ಒಂದಿಷ್ಟು ಕ್ಲೂಗಳನ್ನ ಕೊಡ್ತೀನಿ. ಅದ್ರ ಮೇಲಿಂದ ಅದು ಯಾವ ಗಾಡಿ ಅಂತ ನೀವು ನನಗೆ ಹೇಳ್ಬೇಕು, ಓಕೆನಾ? ನೀರಿನ ಮೇಲೆ ಹೋಗುತ್ತೆ, ದೋ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ. Yes. ಹಳಿ ಮೇಲೆ ಹೋಗುತ್ತೆ, ರೈ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ. ಗುಡ್. ಆಕಾಶದಲ್ಲಿ ಹೋಗ ಹಾರಾಡುತ್ತೆ, ವಿ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ. Very good. Road ಮೇಲೆ ಹೋಗುತ್ತೆ, ಕ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ. ಕಾರು.
ಮಕ್ಕಳು ಚಿತ್ರಗಳನ್ನೊಳಗೊಂಡ ಪುಸ್ತಕಗಳನ್ನು, ಸಚಿತ್ರಕೋಶ, ಸರಣಿ ಚಿತ್ರಕಥೆ ಪುಸ್ತಕ ನೋಡಿ ಅಲ್ಲಿರುವ ಸನ್ನಿವೇಶವನ್ನು ಊಹೆ ಮಾಡಿ ಓದುವರು.
ಮಕ್ಕಳೇ, ಒಂದು ವಾರಕ್ಕೆ ಎಷ್ಟು ದಿನಗಳು? ಹಾಗಾದ್ರೆ ಯಾವ್ಯಾವ ಅಂತ ನೋಡೋಣ. ರವಿವಾರ, ಗುರುವಾರ, ಶುಕ್ರವಾರ, ಶುಕ್ರವಾರ. Very good. ಮಕ್ಕಳೇ, ಹೊರಗಡೆ ಹವಾಮಾನ ಹೇಗಿದೆ ನೋಡ್ರಿ. ಮಳೆ ಇದ್ರೆ ಎಷ್ಟು ನಂಬರ್ ಹಾಕ್ಬೇಕು? ಯಾರು ಹಾಕ್ತೀರಾ? ಇಲ್ಲೇ ಹಾಕ್ಬೇಕು. Yes, very good.
ಅವಧಿ 6, ಹೊರಾಂಗಣ ಆಟ. ಮಕ್ಕಳು ತಮ್ಮ ತಲೆಯ ಮೇಲೆ ಪುಸ್ತಕವನ್ನು ಬ್ಯಾಲೆನ್ಸ್ ಮಾಡುತ್ತಾ ಈ ಓಟವನ್ನು ಮುಗಿಸಬೇಕು. ಯಾರು ಪುಸ್ತಕವನ್ನು ಬೀಳಿಸದೆ ಮುಕ್ತಾಯದವರೆಗೆ ಮೊದಲು ತಲುಪುತ್ತಾರೋ ಅವರೇ ವಿನ್ ಆದಂತೆ. ಅವಧಿ 7, ಕಥಾ ಸಮಯ. ಕಾಗೆ ಮತ್ತು ಸಿಗ್ನಲ್ ದೀಪದ ಕಥೆಯನ್ನು ಮಕ್ಕಳ ನೆರವನ್ನು ಪಡೆದುಕೊಳ್ಳುವುದರ ಮೂಲಕ ಪೂರ್ಣಗೊಳಿಸುವುದು. ಉದಾಹರಣೆಗೆ, ಇದಾದ ಮೇಲೆ ಏನಾಗಿತ್ತು, ನಂತರ ಯಾರು ಏನು ಹೇಳಿದರು ಇತ್ಯಾದಿ ಪ್ರಶ್ನೆಗಳನ್ನು ಕೇಳುವುದು. ಸಿಗ್ನಲ್ ದೀಪವನ್ನು ನೋಡಿದ ಕಾಗೆ ಏನೆಂದು ಯೋಚಿಸಿತು, ಕೆಂಪು ದೀಪ ಬಂದಾಗ ಕಾಗೆ ಏನು ಹೇಳಿತು ಇತ್ಯಾದಿ ಪ್ರಶ್ನೆಗಳನ್ನು ಕೇಳುವುದು. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಈ ದಿನ ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು. ಸಿಪ್ಪೆ ಸಹಿತ ನೇರವಾಗಿ ತಿನ್ನುವ ಹಣ್ಣುಗಳ ಬಗ್ಗೆ ಮಕ್ಕಳು ತಮ್ಮ ಮನೆಗಳಲ್ಲಿ ಮಾಹಿತಿ ಸಂಗ್ರಹಿಸಿಕೊಂಡು ಬರಲು ತಿಳಿಸುವುದು.